ಈಗಾಗಲೇ ಪೊಲೀಸರು ಎಫ್ I R ಮಾಡಿರ್ತಾರೆ. ಆದರೆ ಡೆತ್ ನೋಟಲ್ಲಿ ನಮೂದಿಸಿದಂಥ ಯಾವುದೇ ಅಫೆನ್ಸನ್ನು ಕೂಡ ಅದರಲ್ಲಿ ಮೆನ್ಷನ್ ಮಾಡಲಿಲ್ಲ. ಮನೆಯವರಿಂದ ಕೂಡ ಯಾವುದೇ ಸ್ಟೇಟ್ಮೆಂಟ್ ಆಗಲಿ, ಯಾವುದೇ ಕಂಪ್ಲೇಂಟ್ ಆಗಲಿ ತಗೊಳ್ಳಿಲ್ಲ. ಒನ್ ವೇ ಲವ್ ಅಂತ ಹೇಳ್ತಾರೆ. ಒನ್ ವೇ ಲವ್ ಆದರೂ ಕೂಡ ಅವಳು ಇವನನ್ನು ಮೋಸ ಮಾಡುವ ದೃಷ್ಟಿಯಲ್ಲಿ ಇವನ ಹತ್ರ ಒಳ್ಳೆದಿದ್ದದ್ದು ಹಣವನ್ನು ಟ್ರಾನ್ಸ್ಫರ್ ಮಾಡಿದ್ದಾಳೆ. ಇವನು ಬೇಡದ್ದೆಲ್ಲ ಫೋಟೋವನ್ನು ತೆಗೆದಿದ್ದಾಳೆ. ಇದು ಹನಿ ಟ್ರ್ಯಾಪ್ ಆಗಿರ್ಬೋದು. ಇದರಲ್ಲಿ ನಾಲ್ಕೈದು ಜನ ಇರೋದ್ರಿಂದಾಗಿ ಇದೊಂದು ಗ್ಯಾಂಗೇ ಉಂಟು. ಈ ಗ್ಯಾಂಗ್ಗಳನ್ನುಂಟಲ್ಲ ಪೊಲೀಸ್ನವರು ಹಿಡಿದು ತನಿಖೆ ಮಾಡಿ ಇನ್ನೊಬ್ಬರಿಗೆ ಇಂಥ ಅವಸ್ಥೆ ಆಗಬಾರ್ದು. ತೀರಾ ಬಡವರಿವರು, ಮುಗ್ಧ ಹುಡುಗ, ಏನೋ ಒಂದು ಕಲ್ತು ತಂದೆ ತಾಯಿಗಳ ಸಂಪಾದನೆ ಮಾಡಿಕೊಂಡು ಮನೆಯನ್ನು ನೋಡಿ ನಮಗೆ ಬೇಜಾರಾಗ್ತದೆ. ಸಾಯೋ ಸಂದರ್ಭದಲ್ಲಿ ಯಾರು ಸುಳ್ಳು ಹೇಳುದಿಲ್ಲ, ಸತ್ಯನೇ ಹೇಳುದು. ಅದನ್ನು ಆಕ್ಚುಲಿ ಆ ಡೆತ್ ನೋಟ್ ಉಂಟಲ್ಲ, ಅದು ಪರಿಗಣಿಸಲೇಬೇಕಾಗ್ತದೆ. ಇದಕ್ಕೆ ಬಗ್ಗೆ ಪೊಲೀಸ್ನವರು ನಿರ್ಲಕ್ಷ್ಯ ತೋರಿದ್ರೆ ನಾವು ಇದಕ್ಕೆ ಪ್ರತಿಭಟನೆ ಮಾಡುವಂಥ ವ್ಯವಸ್ಥೆಗಳು ಮಾಡ್ತೇವೆ. ಆತ್ಮಹತ್ಯೆ ಪ್ರಕರಣವನ್ನು ಈಗಾಗಲೇ ಪೊಲೀಸರು ಎಫ್ I R ಮಾಡಿರ್ತಾರೆ. ಆದರೆ ಡೆತ್ ನೋಟಲ್ಲಿ ನಮೂದಿಸಿದಂಥ ಯಾವುದೇ ಅಫೆನ್ಸನ್ನು ಕೂಡ ಅದರಲ್ಲಿ ಮೆನ್ಷನ್ ಮಾಡಲಿಲ್ಲ. ಮತ್ತು ಮನೆಯವರಿಂದ ಕೂಡ ಯಾವುದೇ ಸ್ಟೇಟ್ಮೆಂಟ್ ಆಗಲಿ, ಯಾವುದೇ ಕಂಪ್ಲೇಂಟ್ ಆಗಲಿ ತಗೊಳ್ಳಿಲ್ಲ. ಈ ಬಗ್ಗೆ ನಾವು ಸಮರ್ಪಕವಾಗಿ ಪರಿಶೀಲನೆ ಮಾಡಿ ಮತ್ತೊಂದು ನಾವು ಫಿರ್ಯಾದಿಯನ್ನು ನಾವು ಕೊಡ್ತಿದ್ದೇವೆ ಪೊಲೀಸ್ನವರಿಗೆ. ಆಮೇಲೆ ಎಸ್ ಪಿ ಕೊಡ್ತೇವೆ. ಆಮೇಲೆ ಸಮರ್ಪಕವಾಗಿ ಇವರು ತನಿಖೆ ಮಾಡದಿದ್ದರೆ ಆಮೇಲೆ ನಾವು ಕೋರ್ಟಲ್ಲಿ ಖಾಸಗಿ ಫಿರ್ಯಾದಿಯನ್ನು ದಾಖಲು ಮಾಡ್ತೇವೆ.
ಡೆತ್ ನೋಟಲ್ಲಿ ತುಂಬಾ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ,
ಡೆತ್ ನೋಟಲ್ಲಿ ಕ್ಲಿಯರ್ ಉಂಟು, ಏನೇನು ಮಾಡಿದ್ದಾನೆ ಆ ಎಲ್ಲ ಅಫೆನ್ಸ್ಗಳನ್ನು ಉಂಟಲ್ಲ ಈ ಎಫ್ I R ಅಲ್ಲಿ ಮೆನ್ಷನ್ ಮಾಡಬೇಕಿತ್ತು.
ಅಕೌಂಟು
ಹಾಂ ಅದನ್ನೆಲ್ಲ ಇವ್ ಹಾಂ ಅದನ್ನೆಲ್ಲ ಸಪ್ರೆಸ್ ಮಾಡಿದ್ದಾರೆ. ಇವರು ಹೇಳ್ತಾರೆ ಒನ್ ವೇ ಲವ್ ಅಂತ ಹೇಳ್ತಾರೆ. ಒನ್ ವೇ ಲವ್ ಆದರೂ ಕೂಡ ಅವಳು ಇವನನ್ನು ಮೋಸ ಮಾಡುವ ದೃಷ್ಟಿಯಲ್ಲಿ ಇವನ ಹತ್ರ ಒಳ್ಳೆದಿದ್ದದ್ದು ಹಣವನ್ನು ಟ್ರಾನ್ಸ್ಫರ್ ಮಾಡಿದ್ದಾಳೆ. ಇವನು ಬೇಡದ್ದೆಲ್ಲ ಫೋಟೋವನ್ನು ತೆಗೆದಿದ್ದಾಳೆ. ಅದು ಬ್ಲ್ಯಾಕ್ ಮೇಲ್ ಮಾಡುವಂಥ ದೃಷ್ಟಿ.
ಹನಿ ಟ್ರ್ಯಾಪ್.
ಹ್ಞೂ ಇದು ಹನಿ ಟ್ರ್ಯಾಪ್ ಆಗಿರ್ಬೋದು. ಇದರಲ್ಲಿ ನಾಲ್ಕೈದು ಜನ ಇರೋದ್ರಿಂದಾಗಿ ಇದೊಂದು ಗ್ಯಾಂಗೇ ಉಂಟು. ಈ ಗ್ಯಾಂಗ್ಗಳನ್ನುಂಟಲ್ಲ ಪೊಲೀಸ್ನವರು ಹಿಡಿದು ತನಿಖೆ ಮಾಡಿ ಇನ್ನೊಬ್ಬರಿಗೆ ಇಂಥ ಅವಸ್ಥೆ ಆಗಬಾರ್ದು, ಇಂಥ ಅಪರಾಧಗಳು ಇನ್ನು ಯಾವತ್ತೂ ಆಗಬಾರ್ದು. ಆ ಬಗ್ಗೆ KARKALA ಪೊಲೀಸ್ನವರು ಕೂಲಂಕುಷವಾಗಿ ತನಿಖೆ ಮಾಡಿ ಅವರಿಗೆ ಶಿಕ್ಷೆಗೊಳಿಸುವಂಥ ವ್ಯವಸ್ಥೆ ಮಾಡಬೇಕು. ತೀರಾ ಬಡವರಿವರು, ಮುಗ್ಧ ಹುಡುಗ, ಏನೋ ಒಂದು ಕಲಿತು ತಂದೆ ತಾಯಿಗಳ ಸಂಪಾದನೆ ಮಾಡಿಕೊಂಡು ಅವರು ಕೆಲಸಕ್ಕೆ ಸೇರಿರ್ತಾರೆ ಕೆಲಸಕ್ಕೆ ಸೇರಿರ್ತಾರೆ. ಆದರೆ ಈ ಮನೆಯನ್ನು ನೋಡಿದರೆ ನಮಗೆ ಬೇಜಾರಾಗ್ತದೆ. ಈ ಮನೆಯನ್ನು ನೋಡಿದರೆ ಭಾರಿ ಬೇಜಾರಾಗ್ತದೆ. ಇದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು. ಊರವರಾಗಲಿ, ಸಮಾಜದವರಾಗಲಿ, ಸಂಘ ಸಂಸ್ಥೆಯವರಾಗಲಿ ಈ ಒಂದು ಮನೆಯನ್ನು ಉತ್ತಮ ರೀತಿಯಲ್ಲಿ ಮಾಡುವಂಥ ಇದು ಮಾಡಬೇಕು. ಮತ್ತು ಅವನಿಗೆ ಉಂಟಲ್ಲ, ಅವನ ಆತ್ಮಹತ್ಯೆ ಮಾಡಿದಂಥ ಪ್ರಕರಣದಲ್ಲಿ ಆರೋಪಿಗಳಿಗೆ ಶಿಕ್ಷೆ ಆಗಬೇಕು.
ತುಂಬ ದುಡ್ಡು ಕೂಡ ವಸೂಲಿ ಮಾಡಿದ್ದಾರೆ, ಅದು ಟ್ರಾನ್ಸಾಕ್ಷನ್
ಹ್ಞೂ ಅದೆಲ್ಲ ಡೆತ್ ನೋಟಲ್ಲಿ ಕೊಡ್ತೇವೆ. ಯಾಕೆ ಲಾಸ್ಟ್ ಮೂಮೆಂಟಲ್ಲಿ ಸಾಯೋ ಸಂದರ್ಭದಲ್ಲಿ ಯಾರು ಸುಳ್ಳು ಹೇಳೋದಿಲ್ಲ, ಸತ್ಯನೇ ಹೇಳೋದು. ಅದನ್ನು ಆ್ಯಕ್ಚುಲಿ ಆ ಡೆತ್ ನೋಟ್ ಉಂಟಲ್ಲ, ಅದು ಪರಿಗಣಿಸಲೇಬೇಕಾಗ್ತದೆ. ಹೈಕೋರ್ಟ್ ಆಗಲಿ ಸುಪ್ರೀಂ ಕೋರ್ಟ್ ಆಗಲಿ ಇದನ್ನು ಡೆತ್ ನೋಟನ್ನು ಪರಿಗಣಿಸ್ತಾರೆ. ಅವನು ಮೆಂಟಲಿ ಸರಿ ಇದ್ದಾನೆ, ಎಲ್ಲ ವಿಧದಲ್ಲಿ ಕರೆಕ್ಟ್ ಇದ್ದಾನೆ, ಯಾವುದೇ ಬೇಕು ಬೇಕಂತೇಳಿ ಅವನು ಡೆತ್ ನೋಟ್ ಮಾಡಲಿಲ್ಲ.
ಮತ್ತು ಯಾಕೆ ಪೊಲೀಸ್ನವರು ಇದನ್ನು ಸೀರಿಯಸ್ ಆಗಿ ತಗೊಳ್ತಿಲ್ಲ?
ಪೊಲೀಸ್ನವರು ಯಾವ ದೃಷ್ಟಿಯಲ್ಲಿ ನೋಡ್ತಾರೆ, ಅವರಿಗೆ ಅನುಭವ ಕಮ್ಮಿ ಉಂಟಾ ಗೊತ್ತಿಲ್ಲ. ಅವರು ಆ ಇದರಲ್ಲಿ ಬಹುಶಃ ಆತ್ಮಹತ್ಯೆ ಕೇಸನ್ನು ಹಾಕಿದ್ದಾರೆ, ಅವರಿಗೆ ಕರೆದು ಕಳಿಸಿರ್ಬೋದು. ಈಗ ನೋಟಿಸ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಇದು ಮೊಬೈಲನ್ನು ಹುಡುಕಿ ಉಂಟಲ್ಲ, ಅದರಲ್ಲಿ ರಿಟ್ರೀವ್ ಮಾಡಿ ಅದರಲ್ಲಿರುವಂಥ ವಿಡಿಯೋಗಳನ್ನು ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿ ಅದರಲ್ಲಿ ಕಂಡು ಬರುವಂಥ ಎವಿಡೆನ್ಸ್ನಲ್ಲಿ ಅವರನ್ನು ಬಂಧಿಸಬೇಕು. ಅಲ್ಲ, ನಾವು ಈಗ ಸಮಾಜದವರು ಈ ಕುಟುಂಬದೊಟ್ಟಿಗೆ ನಿಲ್ತೇವೆ, ನ್ಯಾಯ ಸಿಗುವ ತನಕ ಹೋರಾಟ ಮಾಡ್ತೇವೆ. ಯಾವ ಥರ ಇವರಿಗೆ ನ್ಯಾಯ ಸಿಗ್ತದೆ ಅದನ್ನು ನಾವು ಕೂತ್ಕೊಂಡು ಮಾತಾಡ್ತೇವೆ. ಇದಕ್ಕೆ ಬಗ್ಗೆ ಪೊಲೀಸ್ನವರು ನಿರ್ಲಕ್ಷ್ಯ ತೋರಿದರೆ ನಾವು ಇದಕ್ಕೆ ಪ್ರತಿಭಟನೆ ಮಾಡುವಂಥ ವ್ಯವಸ್ಥೆ ಕೂಡ ಮಾಡ್ತೇವೆ. ಮ್ಯಾಂಗ್ಳೂರು ಮತ್ತು ಉಡುಪಿ ಜಿಲ್ಲೆಗಳ ವಿಶ್ವಕರ್ಮ ಸಂಘಟನೆ ಮತ್ತು ಸಮಾಜದವರು ಸೇರಿ ನಾವು ಪ್ರತಿಭಟನೆ ಮಾಡ್ತೇವೆ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, B M road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.